ನಮಸ್ಕಾರ, ನಾನು ರೂಪಶ್ರೀ Magical Media 279 ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ಇವತ್ತಿನ ಕ್ವಿಕ್ ರೀಡಿಂಗ್ ನೋಡೋಣ, ಯಾರ ಎನರ್ಜಿ ಪಿಕ್ ಆಗುತ್ತೆ ಅಂತ. ಇದು ಕಲೆಕ್ಟಿವ್ ರೀಡಿಂಗ್, ಹಾಗಾಗಿ ಯಾವ್ರಿಗೆ ಅನ್ವಯಿಸುತ್ತೆ ಅವ್ರು ಮಾತ್ರ ದಯವಿಟ್ಟು ಕನ್ಸಿಡರ್ ಮಾಡಿ, ಮಿಕ್ಕಿದ್ದು ಬೇರೆಯವ್ರಿಗೆ ಬಿಟ್ಬಿಡಿ. ಬೇರೆ ವಿಡಿಯೋಸ್ ನೋಡಿ ಅಕಸ್ಮಾತ್ ನಿಮಗೆ ಇದು ಅನ್ವಯಿಸ್ತಾ ಇಲ್ಲ ಅಂತಂದರೆ, ಓಕೆನಾ? ಇದು ಕಲೆಕ್ಟಿವ್ ರೀಡಿಂಗ್, ಸೊ ಹಾಗಾಗಿ ಎಲ್ಲರಿಗೂ ಅನ್ವಯಿಸುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಜನರಲ್ ರೀಡಿಂಗ್ ಇದು, ಓಕೆ. ನಿಮಗೆ ಬೇಕಂತಂದರೆ ಪರ್ಸನಲ್ ರೀಡಿಂಗ್ ತೊಗೋಬೇಕಾಗುತ್ತೆ, ಆವಾಗ ಇದು ನಿಮಗೇನಾ ಅಲ್ವಾ ಅಂತ ಕನ್ಫರ್ಮ್ ಆಗುತ್ತೆ, ಸರಿನಾ? <laughs> ಓಕೆ, ನೋಡೋಣ ಏನಿದೆ ಇವತ್ತಿನ ಎನರ್ಜಿ ಅಂತ. ಬಾಬಾ ಪ್ಲೀಸ್ ಕನ್ಫರ್ಮ್, ಯಾರ ಎನರ್ಜಿ ಪಿಕ್ ಆಗುತ್ತೆ ನೋಡೋಣ. Trash, too much screenshots, proof, letting go, throwing out memories. Too much, too much ಆಗಿಬಿಟ್ಟಿದೆ ಯಾರಿಗೋ ಇಲ್ಲಿ. ಅಂದರೆ ಇದು ಎನರ್ಜಿ ಪಿಕ್ ಆಗ್ತಾ ಇರೋದು ನಿಮ್ಮನ್ನು. ನಾನು ಫಸ್ಟೇ ಹೇಳಿದ್ದೀನಿ, ಇದು ಎಲ್ರಿಗೂ ಅನ್ವಯಿಸಲ್ಲ. ಯಾರಿಗೆ ಅನ್ವಯಿಸುತ್ತೆ ದಯವಿಟ್ಟು ಅವ್ರು ಮಾತ್ರ ಕನ್ಸಿಡರ್ ಮಾಡಿ, ಓಕೆನಾ? ಇಲ್ಲಿ ಏನು ಬರ್ತಾ ಇದೆ ಅಂತಂದರೆ ಕಸದ ಥರ ನೋಡ್ತಾ ಇದ್ದಾರೆ ಯಾರೋ ಅಂತ. Okay okay, what else Baba? Okay ನೋಡಿ, ಫಸ್ಟ್ ಬಂದಿದ್ದು ಗೇಟ್ವೇ, ನೆಕ್ಸ್ಟು ಟ್ರಿಗರ್ಸ್. ಓದೋಣ ಇಲ್ಲಿ. ಥ್ರ್ಯಾಶ್ ಅಂತ ಫಸ್ಟ್ ಬಂತು, ಓಕೆನಾ? So run away in the sunset, begin and adventure, go on vacation, get away, trash. Okay, so ಇದು ಎನರ್ಜಿ ಹೇಗಿದೆ ಅಂತಂದರೆ ನಿಮ್ಮನ್ನು ಸಹಿಸ್ತಾನೇ ಇಲ್ಲ ಯಾರೋ ಅವ್ರ ಲೈಫಲ್ಲಿ. ಹೆಂಗೆ ಅಂದರೆ ಫಸ್ಟು ಹೋಗ್ ಅನ್ನೋ ಥರ ಇದೆ ಇದು ಅಂತ ಅವ್ರು ಬಯಸ್ತಾ ಇರೋದು ನಿಮ್ಮನ್ನು, ನಿಮ್ಮ ಬಗ್ಗೆ. ಓಕೆ, ಆ್ಯಂಡ್ ಟ್ರಿಗರ್ಸ್ ಏನಂದರೆ ಹೆಂಗಿದೆಯಂತೆ ಅಂದರೆ ಕೋಪ ಅಥವಾ ನಿಮ್ಮ ಮೇಲೆ ಜಿಗುಪ್ಸೆ, ನಿಮ್ಮ ಮೇಲೆ ಬೇಜಾರು. ಹೆಂಗೆ ಅಂದರೆ ಯಾವಾಗ ಬೇಕಾದ್ರೂ ಬಾಂಬ್ ಅಂತ ಎಕ್ಸ್ಪ್ಲೋಡ್ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಏನು ಮಾಡಿದ್ದೀರಾ ಅಥವಾ ಯಾತಕ್ಕೆ ಅವ್ರು ಬೇಜಾರು ಮಾಡ್ಕೊಂಡಿದ್ದಾರೆ ಗೊತ್ತಿಲ್ಲ. ಟೆಲ್ಸ್ ಬಾಬಾ.
Emotions in and out, clashing like waves, ಸ್ಥಿರತೆ ಇಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮನ್ನು ಯಾರು trash ಥರ ನೋಡ್ತಾ ಇದ್ದಾರೆ, ನಿಮ್ಮನ್ನು ಯಾರು ಅಂದರೆ ಅವ್ರ ಮನಸ್ಸಿಂದ ಬಯಸ್ತಾ ಇದ್ದಾರಂತೆ, ಫಸ್ಟು ನೀನು ಹೋಗ್ಬಿಡ್ಬೇಕು ಅಂತ. ಅವ್ರ ಜೀವನದಿಂದನೇ ಹೋಗಬೇಕು ಅಥವಾ ಈ ಪ್ರಪಂಚದಿಂದನೇ ಹೋಗಬೇಕು, ಮನೆಯಿಂದ ಹೋಗಬೇಕು. ಅಂದರೆ ಇದು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ನಾನು ಏನು ಹೇಳ್ತಾ ಇದ್ದೀನಿ ಅಂತ. Okay, so ready to explode like waves ಥರ, ಅಂದರೆ ಒಂದ್ಸಲ ಹಿಂಗೆ ಒಂದ್ಸಲ ಹಾಗೆ, ಎಮೋಷನ್ಸ್ ಕಂಟ್ರೋಲ್ ಇಲ್ಲ, ಯಾರೇ ಆಗಲಿ ಅದು ಅವ್ರ ಎಮೋಷನ್ಸ್ ಕಂಟ್ರೋಲಲ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂತ ನೋಡೋಣ. What else ಬಾಬಾ? ಮಾತು ಮಾತಿಗೂ ಜಗಳ ಮಾಡೋದು, ಮಾತು ಮಾತಿಗೂ ಕಿರ್ಚಾಡೋದು. ಓ, what else Baba? Okay, ನೋಡಿ, fire sign, Leo, Sagittarius, Aries. Okay, so ಈ ಸೈನ್ ಇರೋರು ನಿಮ್ಮ ಲೈಫಲ್ಲಿ ಯಾರಿದ್ದಾರೆ, ಯಾರು ಇರ್ಬೋದು. ಓಕೆ, ಸೊ ಫುಲ್ ಫೈರಲ್ಲಿ ಇದ್ದಾರಂತೆ ಅವರು. ಸೊ ತುಂಬ ಟ್ರಿಗರ್ ಆಗಿದ್ದಾರೆ. ಯಾತಕ್ಕೆ ಅಂತಂದರೆ ರೆಡಿ ಟು ಎಕ್ಸ್ಪ್ಲೋಡ್, ನಿಮ್ಮ ಕುರಿತು ಎಕ್ಸ್ಪ್ಲೋಡ್ ನಿಮಗೆ ಅನ್ನೋದಕ್ಕೆ ರೆಡಿ ಆಗಿದ್ದಾರೆ ಅಂತ. ಅಂದರೆ ಅಷ್ಟು ಸೈರಣೆ ಇಲ್ಲ, ಎಮೋಷನ್ಸ್ ಮೇಲೆ ಕಂಟ್ರೋಲ್ ಇಲ್ಲ. ಓಕೆ, what else? ನಿಮಗೆ ಓಕೆ ಡ್ರೀಮ್ಸ್ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಡ್ರೀಮ್ಸ್ ಬರ್ತಾ ಇರ್ಬೋದು ನಿಮಗೆ. ಓಕೆ, ಒಂದಷ್ಟು ಜನಕ್ಕೆ ನಂಗೆ ಪಿಕ್ ಆಗ್ತಾ ಇರೋದು ನಿಮ್ಗೆ ಯಾರೋ ಸ್ಪಿರಿಟ್ ವರ್ಲ್ಡಿಂದ ನಿಮ್ಗೆ ಯಾರೋ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ನಿಮ್ಮ ಡ್ರೀಮ್ನಲ್ಲಿ ನಿಮ್ಮ ಆ್ಯನ್ಸಿಸ್ಟರ್ಸ್ ಅಥವಾ ನಿಮ್ಮ ಡಿಪಾರ್ಟೆಡ್, ಓಕೆ, ಯಾರು ಈ ಜಗತ್ತಿನಲ್ಲಿಲ್ಲ, ಓಕೆ, ಪಾಸ್ ಆನ್ ಆಗಿದ್ದಾರೆ, ಅವರು ನಿಮಗೆ ನಿಮ್ಮ ಕನಸಿನಲ್ಲಿ ಬಂದು ಇಂಥವರಿಂದ ತೊಂದರೆ ಇದೆ ಅಂತ ನಿಮಗೆ ಹೇಳ್ತಾ ಇರ್ಬೋದು. ಇದೇನಿದು ಈ ಥರ ವಿಯರ್ಡ್ ಕನಸೇನೋ ಬೀಳ್ತಾ ಇದೆ ಅಂತ ನೀವೇನಾದ್ರು ಯೋಚನೆ ಮಾಡ್ತಾ ಇದ್ದೀರಾ? ಅಥವಾ ಕನಸು ಬಿತ್ತಾ? ಅಥವಾ ಯಾರೋ ಆ್ಯನ್ಸಿಸ್ಟರ್ಸ್ ಅಂದರೆ ನಿಮ್ಮ ಪೂರ್ವಜರು ಯಾರು ಬಂದು ಹೇಳ್ತಾ ಇದ್ದಾರಾ, ಏನಾರೋ ಏನೋ ಹೇಳಿದ್ದಾರೆ ಬಟ್ ನಿಮ್ಗೆ ಅರ್ಥ ಆಗ್ತಿಲ್ಲ ಏನು ಅಂತ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅವ್ರು ವಿಸಿಟ್ ಮಾಡಿ ನಿಮ್ಗೆ ಹೇಳಿರೋದು ನಿಮಗೇನೋ ಡೌನ್ಲೋಡ್ಸ್ ಕೊಡ್ತಾ ಇದ್ದಾರಂತೆ, ನಿಮಗೆ ಅರ್ಥ ಆಗೋ ಥರ ನಿಮಗೆ ಎಲ್ಲ ಥರ ಹೇಳ್ತಾ ಇದ್ದಾರಂತೆ, ಕನ್ಫರ್ಮ್ ಮಾಡ್ತಾ ಇದ್ದಾರಂತೆ, ನಿಮ್ಮ ಡ್ರೀಮಲ್ಲಿ ಬಂದು ಹೇಳಿದಾರಂತೆ, ಹೇಳಿದ್ದಾರೆ. ಓಕೆ, ಸ್ಪಿರಿಟ್ ವರ್ಲ್ಡಿಂದ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಇಲ್ಲ, ನಿಮ್ಮ ಪೂರ್ವಜರು ಈ ವಿಷಯ ಕುರಿತು ನಿಮಗೆ ತಿಳಿಸೋಕ್ಕೋಸ್ಕರ, ಅಂದರೆ ಯಾರೋ ನಿಮಗೆ ನಿಮ್ಮ ಬಗ್ಗೆ ಒಂದು ಇಲ್ಲಿ ಇಂಟೆನ್ಷನ್ ಇದೆ, ನಿಮ್ಮ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇಲ್ಲ, ಅಂದರೆ ಒಳ್ಳೇದು ಮಾಡಬೇಕು ಅನ್ನೋದು ಇಲ್ಲ, ಕೆಟ್ಟದ್ದು ಮಾಡಬೇಕು ಅಂತಿದ್ದಾರೆ. ನಿಮ್ಮನ್ನು ಪ್ರಪಂಚದಿಂದ ಅಂತಲೇ ಬರ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ. ಸೊ ಅಂತೂ ತೆಗೆದುಹಾಕಬೇಕು, ನಿಮ್ಮನ್ನು ಕಳಿಸ್ಬಿಡ್ಬೇಕು ಅನ್ನೋ ಥರ ಇದ್ದಾರೆ ಅಂತ ನಿಮ್ಗೆ ಯಾರೋ ನಿಮ್ಮ ಡ್ರೀಮಲ್ಲಿ ನಿಮ್ಮ ಪೂರ್ವಜರು ಬಂದು ನಿಮಗೆ ತಿಳಿಸ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಖಂಡಿತ ಹೇಳ್ತಾರೆ ಬಂದು, ಅದೆಲ್ಲ ಖಂಡಿತ ಸತ್ಯ ಇರುತ್ತೆ. ಓಕೆ, ರಿಮಿನ್ಸಿಂಗ್, okay, Looks at photos, good times, thinking about you, dwelling. Okay, so ಈ ಡ್ರೀಮಲ್ಲಿ ಬರ್ತಿದ್ದಾರೆ ಅಂತ ಹೇಳಿದ್ರಲ್ಲ, ಸೊ ಅವರು ಲೈಕ್ ನೀವೂ ಯೋಚನೆ ಮಾಡ್ತಾ ಇರ್ಬೋದು, ಲೈಕ್ ಅವರಿದ್ದರೆ ಎಷ್ಟು ಚೆನ್ನಾಗಿರ್ತಾ ಇತ್ತು, ನಾನು ಎಷ್ಟು ಸ್ಟ್ರಾಂಗ್ ಆಗಿರ್ತಾ ಇದ್ದೆ ಲೈಫಲ್ಲಿ, ಎಷ್ಟು ಪ್ರೊಟೆಕ್ಟಿವ್ ಆಗಿರ್ತಾ ಇದ್ದೆ ಲೈಫಲ್ಲಿ ಅಂತ ನೀವೇನಾದ್ರು ಯೋಚನೆ ಮಾಡ್ತಾ ಇದ್ರೆ ಅವರೇ ಹೇಳ್ತಾ ಇದ್ದಾರೆ ಈ ಥರ ಸ್ಟೇ ಗಾರ್ಡೆಡ್ ಅಂತ, ಹಾರ್ಟ್ ಚಕ್ರ ಬ್ಲಾಕ್ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ಬಗ್ಗೆ ಇಷ್ಟು ಕೂಡ ಕೇರ್ ಇಲ್ಲ, ನಿಮ್ಮ ಪಾಸ್ಟ್ ಟ್ರಾಮಾ ಅಂತಲೂ ಹೇಳ್ತಾ ಇದ್ದಾರೆ ನೋಡಿ ಇದರಲ್ಲಿ. ನೋಡಿ, ಪಾಸ್ಟ್ ಟ್ರಾಮಾ ಅಂದರೆ ಹಿಂದೆ ಏನೋ ಒಂದು ಹಿಂದೆ ಏನೋ ನಿಮಗೆ ತೊಂದರೆ ಆಗಿದ್ದು ನೆನಪು ಬರ್ತಾ ಇರ್ಬೋದು. ಅವಾಗ ನೀವು ಇವಾಗ ಯೋಚನೆ ಮಾಡ್ತಾ ಇದ್ದೀರಾ, ನಿಮ್ಮ ಪೂರ್ವಜರು ಅಥವಾ ನಿಮ್ಮನ್ನು ಯಾರು ಅಗಲು ಹೋಗಿದ್ದಾರೆ ಅವರಿದ್ದಿದ್ರೆ ಈ ಥರ ಎಲ್ಲ ಪರಿಸ್ಥಿತಿ ಬರ್ತಿರ್ಲಿಲ್ಲ, ಹೀಗಾಗ್ತಾ ಇರಲಿಲ್ಲ ಅಂತ ನೀವೇನೋ ಯೋಚನೆ ಮಾಡ್ತಾ ಇದ್ದೀರಾ ಅಂತ. ಓಕೆ, ಇದು ಫೈರ್ ಸೈನ್ ಅಂತ ಬಂದಿದ್ದು ನಿಮ್ಮ ಪೂರ್ವಜರೇನೂ ಇರ್ಬೋದು, ಅಥವಾ ಈಗ ನಿಮ್ಮನ್ನು ಯಾರು ತೊಂದರೆ ಮಾಡ್ತಾ ಇದ್ದಾರೆ ಅವರು ಇರ್ಬೋದು. Okay, Leo, Sagittarius and Aries. Okay, so ಅವರು ಇರ್ಬೋದು ಅಥವಾ ಇವರು ಇರ್ಬೋದು ಅಥವಾ ನಿಮ್ಮದೇನೂ ಇರ್ಬೋದು. ಜಸ್ಟ್ ಫಾರ್ ಕನ್ಫರ್ಮೇಷನ್ ಇದು ನಿಮಗೆ ಅಂತಲೂ ಹೇಳ್ತಾ ಇರ್ಬೋದು. ಅದೇ ನೀವು ಅರ್ಥ ಮಾಡ್ಕೋಬೇಕು ನಿಮಗೇನಾ ಅಲ್ವಾ ಅಂತ. Okay, what else Baba? Visit. Okay, unexpected visit, phone call, knock, riding by house. Okay, unexpected visit ಯಾರದೋ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಇದು ನಿಮ್ಮ ಪೂರ್ವಜರು ಇರ್ಬೋದು, ವಿಸಿಟ್ ಕೊಡ್ತಾ ಇದ್ದಾರೆ ನಿಮಗೆ, ನಿಮ್ಮನ್ನು ನೋಡ್ಕೊಳ್ತಾ ಇದ್ದಾರೆ. You are safe, you are protected ಅಂತಲೂ ಹೇಳ್ತಾ ಇದ್ದಾರೆ. ಓಕೆ, ಇದಕ್ಕೆ ಬ್ಲೆಸ್ಸಿಂಗ್ ಏನು ನೋಡ್ಬಿಡೋಣ ಆಯಿತಾ? ಮಾ ಪಾರ್ವತಿ, ಮಾ ದುರ್ಗಾ, ಮಾ ಚಾಮುಂಡೇಶ್ವರಿ. ಏನು ಬ್ಲೆಸ್ಸಿಂಗ್? ಹಾಂ, what is your blessing? Card ಬಿತ್ತು. Your healing heals generations. Ma Durga as Shakti Swarupa transforms ancestral pain into divine power through your awareness.
ಸ್ಪಿರಿಟ್ ವರ್ಲ್ಡ್ ಅಂತ ಬಂತಲ್ವ ಇಲ್ಲಿ, ನಾ ಹೇಳಿದ್ನಲ್ಲ, ನಿಮ್ಮ ಪೂರ್ವಜರು ಯಾರೋ ನೋಡ್ತಾ ಇದ್ದಾರೆ, ನಿಮ್ಗೆ ಏನೇನು ತೊಂದರೆ ಆಗ್ತಾ ಇದೆ ಎಲ್ಲ ಲೆಕ್ಕ ಇಡ್ತಾ ಇದ್ದಾರೆ. ಓಕೆ, ನೀವು ಫೋಟೋಸ್ ನೋಡ್ತಾನೂ ಇರ್ಬೋದು, ಅವ್ರದ್ದು ನೆನಪು ಬರ್ತಾ ಇರ್ಬೋದು, ಲೈಕ್ ನಿಮಗೆ ಅವ್ರು ಇದ್ದಿದ್ರೆ ಈ ಥರ ಎಲ್ಲ ತೊಂದರೆ ಆಗ್ತಾ ಇರಲಿಲ್ಲ ಅಂತ. ಸೊ ಇಲ್ಲಿ ನೋಡಿ card, <laughs> your healing heals generations. Maa Durga as Shakti Swarupa transforms ancestral pain into divine power through your awareness. So ancestral pain ಅಂತ ಹೇಳ್ತಾ ಇದ್ದಾರೆ. ಸೊ ಯಾರೋ ಅಗ್ಲಿ ಹೋಗಿರೋರು transforms ancestral pain into divine power. Okay, so nothing to worry. ನಿಮ್ಮ ಆನ್ಸಿಸ್ಟರ್ಸ್ ನಿಮ್ಮ ಜೊತೆಗಿದ್ದಾರೆ, ನಿಮ್ಗೆ ಏನೇ ತೊಂದರೆ ಆಗ್ತಾ ಇರಲಿ ಯಾವುದು ನಡೆಯೋದಿಲ್ಲ, ಆಯಿತಾ? ಓಕೆ, ರೆಮಿಡಿ ನೋಡಿ ಒಂದ್ಸಲ. Offer water to a peepal tree while chanting Om Om Dam ದುರ್ಗಾಯೈ ನಮಃ, ಓಂ ದಂ ದುರ್ಗಾಯೈ ನಮಃ, ಓಂ ದಂ ದುರ್ಗಾಯೈ ನಮಃ. ಓಕೆ, ಸೊ ಪೀಪಲ್ ಟ್ರೀಗೆ ನೀರು ಹಾಕಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ. ಇದೇನಂತಂದರೆ ಅರ್ಥ ಆಯ್ತಲ್ವಾ, ನಿಮಗೆ ಯಾರು ತೊಂದರೆ ಮಾಡ್ತಾ ಇದ್ದಾರೆ ಅದನ್ನು ನಿಮ್ಮ ಪೂರ್ವಜರು, ಓಕೆ, ನಿಮ್ಮನ್ನು ಯಾರು ಅಗಲಿ ಹೋಗಿದ್ದಾರೆ ಅವರು ನೋಡ್ತಾ ಇದ್ದಾರೆ, ಕಾಪಾಡ್ತಾ ಇದ್ದಾರೆ, ಅವರು ನಿಮ್ಮ ಪರವಾಗಿ ಪ್ರೇ ಮಾಡ್ತಾ ಇದ್ದಾರೆ, ದೇವರು ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ, ನಿಮಗೆ ಖಂಡಿತ ಹೆಲ್ಪ್ ಮಾಡ್ತಾ ಇದ್ದಾರೆ. ಅದು ಈ ಥರ ನಿಮ್ಮನ್ನು ಥ್ರ್ಯಾಶ್ ಥರ ನೋಡಿ ನಿಮ್ಮನ್ನು ಏನೋ ಒಂದು ವಾಲ್ಕೆನೋ ಥರ ಎಕ್ಸ್ಪ್ಲೋಡ್ ಮಾಡಬೇಕು ಅಂತ ಯಾರೋ ಕಾಯ್ತಾ ಇದ್ದಾರೆ, ಬಟ್ ಅದೆಲ್ಲ ಏನೂ ಆಗಲ್ಲ. You are guarded, okay, you are protected. Protect ಮಾಡ್ತಾ ಇದ್ದಾರೆ ನಿಮ್ಮನ್ನು, ಗಾರ್ಡ್ ಮಾಡ್ತಾ ಇದ್ದಾರೆ. ಯಾವುದು ತೊಂದರೆ ನಿಮ್ಮ ಹತ್ರಕ್ಕೂ ಬರೋದಿಲ್ಲ, ಯೋಚನೆನೇ ಮಾಡಬೇಡಿ ಅದ್ರ ಬಗ್ಗೆ. ಓಕೆ, ಸೊ ನೀವು ಯಾವುದಾದ್ರೂ ಹಾಗಿತ್ತು ಅಂದರೆ ಸುಮ್ಮನೆ ಒಂದು ಫೋಟೋ ಆಲ್ಬಮ್ ತೆಗೆದು ನೋಡಿದ್ರೂ ನಿಮಗೆ ಗೊತ್ತಾಗುತ್ತೆ ಯಾರ ಬಗ್ಗೆ ಹೇಳ್ತಾ ಇದ್ದಾರೆ, ಯಾರು ಇದ್ದಾರೆ ನಿಮ್ಮ ಜೊತೆಗೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡ್ತಾನೂ ಇರ್ಬೋದು ನೀವು ಅಫ್ಕೋರ್ಸ್. ಓಕೆ, ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಇಲ್ಲಿವರೆಗೂ ನೋಡಿದ್ದೀರಾ, ಇಷ್ಟ ಆಗಿದೆ ಅಂದರೆ ಖಂಡಿತ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ are welcome. So ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಮತ್ತೆ ವಾಪಸ್ ಬರ್ತೀನಿ. ಅಲ್ಲಿವರೆಗೂ ನಗ್ತಾ ಇರಿ, ನಗಿಸ್ತಾ ಇರಿ, ಹಾಗೆ ಶೇರ್ ಮಾಡಿ. ಯಾರಿಗೆ ಅವಶ್ಯಕತೆ ಇರುತ್ತೆ ಖಂಡಿತ ಅವ್ರಿಗೆ ಹೆಲ್ಪ್ ಆಗುತ್ತೆ. Okay, thank you so much. Thank you.